ಹಾ, ನಮ್ಮ ಹೆಸರು ಬರುಣ್ ಅಂತ. ಹಾ, ನಮ್ಮ ಮೆಜೆಸ್ಟಿಕ್ ಇರೋದು. ನಮ್ಮ ಹೆಸರು ಬರುಣ್ ದಾಸ ಅಂತಾರೆ. ಯಾವತ್ತೂ ಬಾಸ್ ಅಭಿಮಾನಿ ನಾವು. ಬಾಸ್ ಒಂದು ತೊಲೆ ಮಾಡೋರು ಅಂತ ಇದು ಮಾಡೋಲ್ಲ. ಅವ್ರು ಏನ್ ಮಾಡೋ ಫಸ್ಟ್ ನೋಡೋಣ. ಸೊ ಮತ್ತೆ ಮೀಡಿಯಾ ಹೇಳ್ತಾರೆ ದಶ ಅದ್ ಮಾತು ಇದು ಮಾತು ಅದ್ ಮಾಡೋದು ಅಂತೇಳಿ. ನೋಡಿದ್ರೆ ಮಾತಾಡೋರು ಬಾಸ್ ಮೇಲೆ. ಬಾಸ್ ನಮ್ ಗೊತ್ತು. ಅವ್ರು ಮಾಡೋ ದಾನ ಧರ್ಮ, ಅವ್ರು ತೋರ್ಸೋ ಅಭಿ ಪ್ರಾಣಿ ಪ್ರೀತಿ, ಹಾ ಅಭಿಮಾನಿ ತೋರ್ಸೋ ಪ್ರೀತಿ ಯಾರು ತೋರ್ಸೋರು ಯಾವ ವಿರೋಧ ಇರಲ್ಲ. ಬನ್ನಿ ಹಬ್ಬ ಮಾಡಿ ಅಂತ ಅಷ್ಟೇ ಇರೋದು. ಯಾವ ಇರೋರು ಅಭಿಮಾನಿ ಕೆಲಸ ಮಾಡೋ ದುಡಿಯೋ ಅಂತ ಯಾವ ಇರೋಲ್ಲ. ನಮ್ಮ ಬಾಸ್ ಅಲ್ಲ, ನಮ್ಮ ಬಾಸ್ ಇನ್ನೊಬ್ಬ ಬರೋಕ್ ಸಾಧ್ಯ ಇಲ್ಲ. ಯಾವತ್ತು ಡಿ ಬಾಸ್ ಡಿ ಬಾಸೆ. ಇಲ್ಲಿ ಬಳ್ಳಾರಿ ಅಲ್ಲ, ಇನ್ನು ಡೆಲ್ಲಿ ಅಷ್ಟೇ ಬಾಸ್ ಬಾಸ್ ಎಲ್ಲ ಇರ್ತಾರೆ. ಯಾವ ಜೈ ಬಾಸ್ ಬಾಸೆ ಯಾವತ್ತಿರೋನು. ಜೈ ಡಿ ಬಾಸ್. ಒಂದೇ ಬಾಸ್ ಯಾವತ್ತಿದ್ರು ಬಾಸೆ, ರಾಜ ರಾಜನೇ, ಯಾರೇನು ಮಾತಾಡಲ್ಲ. ಜೈ ಡಿ ಬಾಸ್. ಇಲ್ಲ ಇಲ್ಲ, ನಾನ್ ಬಾಸು ಇವನ್ ಬಾಸ್ ಅಂತೇಳಿ. ಏಯ್ ಹಳೆ ಫಿಲಮ್ಲೇ ಕ್ರೇಜು, ನಿಮ್ದು ಯಾರು ಹೊಸ ಫಿಲಮ್ಲೇ? ಆ ಹಳೆ ಫಿಲಮ್ಲೇ ಹೀರೋ ಲೆವೆಲ್ ಅಂದ್ರೆ ಅದೊಬ್ನೇ ಬಾಸು ಅಲ್ಲ. ಮನುಷ್ಯನ ಒಬ್ಬ ಅಪ್ಪ ತಾನ, ಒಬ್ನೇ ಅಪ್ಪ ಇರೋದು, ಇಬ್ರು ಅಪ್ಪ ಇರೋಲ್ಲ. ಅದೇ ತರ ನಮ್ ಡಿ ಬಾಸ್ ಒಬ್ನೇ ಇರೋದು. ಸ್ಯಾಂಡಲ್ವುಡ್ ಬಾಸ್ ಒಬ್ನೇ ಡಿ ಬಾಸು. ನಿನ್ನೆ ಮೊನ್ನೆ ಬಂದಲ್ಲ ಬಾಸ್ ಆಗಲ್ಲ, ಅವ್ರವ್ರ ಬಾಸ್ ಇರ್ಬೋದು. ಸ್ಯಾಂಡಲ್ವುಡ್ ಒಬ್ನೇ ಬಾಸು, ನಮ್ ಡಿ ಬಾಸ್ ಅಷ್ಟೇ. ಹಾ, ಜೈ ಡಿ ಬಾಸ್.